ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ T.R. ರಾಮಕೃಷ್ಣಯ್ಯ ಬಡಾವಣೆಯಲ್ಲಿರುವ ಮೌಲಾನಾ ಆಜಾದ್ ಆಂಗ್ಲ ಮಾಧ್ಯಮ ಮಾದರಿ ಶಾಲೆಗೆ ಶಾಸಕ H.C.ಬಾಲಕೃಷ್ಣರವರು ದಿಢೀರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕಿಯರು ಶಾಸಕ H.C.ಬಾಲಕೃಷ್ಣರವರ ಬಳಿ ಶಾಲೆಯ ಶೈಕ್ಷಣಿಕ ವರ್ಷದ ಪ್ರಗತಿಯನ್ನು ತಿಳಿಸಿದರು. ನಂತರ ಶಾಲೆಯ ಕೊಠಡಿಗೆ ಭೇಟಿ ನೀಡಿ ವಿದ್ಯಾರ್ಥಿಗಳೊಂದಿಗೆ ಮಾತನಾಡಿದರು.
ಏನ್ ನಡೀತಾ ಇದೆ ಇಲ್ಲಿ? Thank you, thank you, thank you. ಏನ್ ನಡೀತಾ ಇದೆ ಇಲ್ಲಿ?
ಸಿಕ್ಸ್ತಿಂದ ಟೆಂತ್ ತನಕ ಸ್ಕೂಲ್ ನಡೀತಾ ಇದೆ.
ಏನ್ ಸ್ಕೂಲು ಅಂತ?
ಮೌಲಾನಾ
ಆಂಗ್ಲ ಮಾಧ್ಯಮ ಮಾದರಿ ಶಾಲೆ. ಎಷ್ಟು ಜನ ಮಕ್ಕಳಿದ್ದಾರೆ? ಇದೇನು ಹಾಸ್ಟ್ಲಾ ಇದು ಅಥವಾ?
ಸರ್, ಹಾಸ್ಟೆಲ್ ಜೊತೆ ಸ್ಕೂಲ್ ನಡೀತದೆ. ಹಾಸ್ಟೆಲ್ ಅಂದ್ರೆ
ಎಲ್ಲಿಂದ ಬಂದಿದ್ದಾರೆ ಹಾಸ್ಟೆಲ್? ಎಲ್ಲೆಲ್ಲಿಂದ ಬಂದಿದ್ದಾರೆ ಹಾಸ್ಟೆಲ್ಗೆ?
ಮಾಗಡಿಯಿಂದಲೇ.
ಮಾಗಡಿ ಟೌನ್ ಅವರೇ ಇದ್ದಾರಾ ಅಥವಾ ಹೊರಗಡೆ ಅವರೇ?
ಹೊರಗಡೆಯಿಂದಲೇ ಇದ್ದಾರೆ.
ಎಷ್ಟು ಮಕ್ಕಳಿದ್ದಾರೆ?
ಹೊರಗಡೆಯಿಂದ ಒಂದು ಟ್ವೆಂಟಿ ಇದ್ದಾರೆ ಸರ್.
ಅಡ್ಮಿಷನ್ ಎಷ್ಟು ಜನಕ್ಕೆ ಇರೋದು? ಒನ್ ಫಿಫ್ಟಿನಲ್ಲಿ ಎಷ್ಟು ಅಡ್ಮಿಷನ್ ಇದೆ? ಟೋಟಲ್ ಒನ್ ಫಿಫ್ಟಿನಾ ಇದು?
ಟೋಟಲ್
ಏಯ್ತು, ನೈನ್ತು, ಟೆಂತಾ ಏನಿದೆ?
Sixth, seventh, eighth.
Ninth, tenth. ಎಷ್ಟು? ಸಿಕ್ಸ್ತಿಂದ ಟೆಂತು ಎಷ್ಟು ಅಡ್ಮಿಷನ್ ಇದೆ?
ಸೆವೆಂಟಿ ಫೈವ್ ಇದ್ದಾರೆ ಸರ್.
ಟೋಟಲ್ ಸ್ಟ್ರೆಂತ್ ನಿಮ್ಮ ಅಡ್ಮಿಷನ್ ಇದೆಷ್ಟು?
One fifty.
ಯಾಕೆ ಬಿಕ್ಕಿದೆ, ಯಾಕಾಗಿಲ್ಲ?
ಯಾಕೆ ಅಂತಂದ್ರೆ ಈ ಸತಿ ಇಲ್ಲಿ ಸೆಂಟ್ ಮೈಕಲಲ್ಲಿ ಫ್ರೀ ಮಾಡಿದ್ದಾರೆ ಸರ್. ಕೆಲವ್ರ ಮಕ್ಕಳು ಅಲ್ಲೋಗಿದ್ದಾರೆ, ಹಾಗಾಗಿ ನಮಗೆ ಸ್ವಲ್ಪ ಹೊಡೆತ ಆಯಿತು. ಹೋದ ಸತಿ ನೂರಿದ್ರು, ಈಗ ಟ್ವೆಂಟಿ ಫೈವ್ ಮೈನಸ್ ಆಗಿದೆ.
ಅಲ್ಲ, ನೀವು ಸರಿಯಾಗಿ ಪಾಠ ಮಾಡ್ತಾ ಇಲ್ಲ ಅಂತ.
ಮಾಡ್ತಾ ಇದೀವಿ ಸರ್.
ನೀವು ಪಾಠ ಮಾಡಿ ಸರಿಯಾಗಿ ನಿಮ್ಮದು ಕ್ವಾಲಿಟಿ ಆಫ್ ಎಜುಕೇಷನ್ ಇದ್ರೆ ಯಾಕೆ ಹೋಗ್ತಾರೆ ಮಕ್ಕಳು? ಇಲ್ಲಿಗೆ ಬರ್ತಾರಲ್ವ?
ಅಂದ್ರೆ ಸ್ವಲ್ಪ ದೂರ ಅಂತ ಬರಲಿಲ್ಲ ಸರ್ ಈ ಸತಿ ಸ್ವಲ್ಪ.
ಮೈ ಸೆಂಟ್ ಮೈಕಲ್ ಇಲ್ಲೇ ಅಲ್ಲ ಇರೋದು, ಅದೇನು ದೂರ ಇಲ್ವಲ್ಲ ಇದು, ಅಲ್ಲಿ ಪಕ್ಕದಲ್ಲೇ ಅಲ್ವಾ ಇರೋದು?
ನಮ್ಮ ಶಾಲೆ ದೂರ ಅಂತ ಇದು ಮಾಡ್ತಾರೆ.
ಹಾಂ, ಎಷ್ಟು ಜನ ಟೀಚರ್ಸ್ ಎಲ್ಲ ಇದ್ದಾರಾ? ಎಲ್ಲ ಸ್ಟ್ರೆಂತ್ ಇದೆಯಾ? ಇಂಗ್ಲೀಷ್ ಮಾತಾಡೋಕೆ ಬರ್ತದ ಇಲ್ಲಿ ಟೀಚರ್ಸ್ಗಳಿಗೆ? ಹಾಂ, ಮತ್ತು ನೀವು ಇಂಪ್ರೂವ್ ಮಾಡ್ಬೋದಲ್ಲ, ಸ್ಟ್ರೆಂತ್ ಇಂಪ್ರೂವ್ ಮಾಡ್ಬೇಕಲ್ವ ನೀವು?
ಸರ್,
ಹೋಗಿದ್ದೆ ಸರ್. ಪೇರೆಂಟ್ಸ್ಗೆ ಏನಾದರೂ ವ್ಯಾನ್ ವ್ಯವಸ್ಥೆ ಏನಾದರೂ ಮಾಡ್ತೀರಾ ಅಂತ ಕೇಳ್ತಾರೆ. ಅದೆಲ್ಲ ನಮಗಿಲ್ಲ ಸರ್. ಅದು ಬ್ಯಾನರ್ಸ್ ಎಲ್ಲ ಮಾಡಿ ಅದು ಅನೌನ್ಸ್ಮೆಂಟ್ ಎಲ್ಲ
ನೀವೇನೆಲ್ಲ ಇವ್ರದ್ದು ಈ ಜಾಗ ಎಷ್ಟೈತೆ ಅಂತಲ್ಲ, ಅದು ಚೆಕ್ ಮಾಡ್ಸಂತೀರ? ಹಾಂ, ಸರ್ವೆ ಚೆಕ್ ಮಾಡಿಸು.
ಅಲ್ಲ, ನಮ್ಮ ಮುನ್ಸಿಪಲ್ ಖಾತೆಯಲ್ಲಿ ಇರ್ಬೇಕಣ್ಣ ಇದು. ಖಾತೆ.
ಅಲ್ಲ, ಇದು ಸಿ ಎ ಜಾಗ.
ಸಿ ಎ ಜಾಗ ನಮ್ಮ
ಇವ್ರ ಜಾಗ ಯಾರ್ದು? ನಿಮ್ಮ ಕೃಷ್ಣಪ್ಪನವ್ರದ್ದು ಜಾಗ.
ಬಿ ಎಂ
ಇದನ್ನ ಬಂದು ಚೆಕ್ ಮಾಡಿಸಿ ಕರ್ಕೊಂಬಂದು
ಲೇಔಟ್ ಪ್ಲಾನ್.
ಮಹೇಶ ಅವ್ನು ಬರಕ್ಕೆ ಹೇಳ್ಬೇಕಲ್ವ ಇವತ್ತು?
ಯಾರು ಮೈನಾರಿಟಿ ಇವ್ರನ್ನ ಬರ್ತಾವನೆ, ಕಾಂಟ್ರಾಕ್ಟ್ ಬರ್ತಾವನೆ.
ಕಾಂಟ್ರಾಕ್ಟರ್ ಅಲ್ಲ ಕಣೆ, ಆಫೀಸರ್ ಏನು ಮಾಡ್ತಾನೆ? ಆಫೀಸರ್ನ ಬರೇಳು.
ಆಯ್ತು.
ಅವನೇನು ಆಫೀಸರ್ ಬರ್ತಾ ಇದ್ರೆ ಗೊತ್ತಾಯ್ತು ನಮಗೆ. ಕಾಂಟ್ರಾಕ್ಟರ್ ಬಂದು ಏನು ಮಾಡ್ತಾನೆ? ಆ ಮಿನಿಸ್ಟರ್ ಪ್ರೋಗ್ರಾಮಲ್ಲಿ ಹಾಕೋ ಫೌಂಡೇಶನ್ ಸ್ಟೋನ್ ಹಾಕಕ್ಕೆ ರೆಡಿ ಮಾಡ್ಕೊಳ್ರಿ, ಎತ್ಕೊಂಬರಕ್ಕೆ ಕೇಳಿ. ಈಗ one to one to twelfth ಮಾಡೋಕ್ಕಾಗಲ್ವ ಇಲ್ಲಿ?
ದೂರ.
ಸರ್, ಅದೇ ಮೇನ್ ಪ್ರಾಬ್ಲಮ್.
ಅಲ್ಲ, ಇದು ಇತ್ತಾನೆ, ಇದು ಹಾಸ್ಟ್ಲು ಇದೆಯಲ್ವಾ?
ಹಾಸ್ಟೆಲ್ ಅಂದ್ರೆ ಬೇರೆ
ಪ್ರೀ ಮ್ಯಾಟ್ರಿಕ್, ಪೋಸ್ಟ್ ಮ್ಯಾಟ್ರಿಕ್ ಅಷ್ಟೇ.
ಹ್ಞೂ
ಕಾಲೇಜ್ ಮಕ್ಕಳಿಗೆ ಹಾಸ್ಟೆಲ್ ವ್ಯವಸ್ಥೆ ಇರೋದು, ಸ್ಕೂಲ್ ಮಕ್ಕಳಿಗಿಲ್ಲ ಸರ್.
ಸ್ಕೂಲ್ ಮಕ್ಳಿಗೆ ಹಾಸ್ಟ್ಲು ಮಾಡ್ಸೋಣ ಇಲ್ಲಿ, ಇಲ್ಲೇ ಇದ್ದು ಇಲ್ಲೇ ಓದಂಗೆ.
ಈ ಪ್ಲೇಸಲ್ಲಿ ತುಂಬಾ
ಈ ಪ್ಲೇಸಲ್ಲಿ ತುಂಬಾ ದೂರ ಅಂತ ಇದ್ದಾರೆ.
ಹಾಸ್ಟ್ಲಿಗೆ ಯಾವ ದೂರ ಆದ್ರಮ್ಮ? ಮಾಗಡಿ ಟೌನ್ ಸೆಂಟ್ರಲ್ ಇದ್ದೀರಾ ನೀವು.
ಅಂದ್ರೆ ಮೈನಾರಿಟಿ ಇರೋ ಜಾಗದಲ್ಲಿ ಇದ್ರೆ ಒಳ್ಳೇದು ಸರ್.
ಎಲ್ಲಿ ತಗೊಂಬರುವ ಮೈನಾರಿಟಿ ಇರೋ ಜಾಗ? ಪಕ್ಕ ಜಾಗ ಬೇಕಲ್ಲ, ಒಂದು ಎಕರೆ ಎರಡು ಎಕರೆ.
ಮ್ಯಾಕ್ಸಿಮಮ್ ತುಂಬಾ ದೂರ ಅಂತಾನೆ ಇದ್ ಮಾಡ್ತಾರೆ ಸರ್. ಬರ್ತಾರೆ, ಅಪ್ಲಿಕೇಶನ್ ಎಲ್ಲ ಕೊಡ್ತಾರೆ, ಮತ್ತೆ ದೂರ ಅಂತ.
ಕ್ವಾಲಿಟಿ ಆಫ್ ಎಜುಕೇಷನ್ ಇದ್ರೆ ಬರ್ತಾರೆ. ನಿಮ್ಮ ಕ್ವಾಲಿಟಿ ಎಷ್ಟು ಎಷ್ಟಿದೆ S L C result?
Sir, last time hundred percent ಇತ್ತು, ಲಾಸ್ಟ್ ಇಯರ್ ಸೆವೆಂಟಿ ಫೈವ್.
ಡಿಸ್ಟಿಂಕ್ಷನ್ ಎಷ್ಟಿದೆ?
ಫಸ್ಟ್ ಕ್ಲಾಸ್ ಇಲ್ಲ, ಫಸ್ಟ್.
First class.
ಅದೇ, ಅದಕ್ಕೆ ಬರಲ್ಲ. ನೀವು ಡಿಸ್ಟಿಂಕ್ಷನ್ ಬರೋಂಗೆ ಪಾಠ ಮಾಡಿದ್ರೆ ಮಕ್ಕಳು ಬರ್ತಾರೆ. ನೀವು ಫಸ್ಟ್ ಕ್ಲಾಸ್ ಪಾಠ ಮಾಡಿದ್ರೆ ಎಲ್ಲಿ ಡಿಸ್ಟಿಂಕ್ಷನ್ ಬರೋ ಪಾಠ ಮಾಡ್ತಾರೋ ಅಲ್ಲಿಗೆ ಹೋಗ್ತಾರೆ ಮಕ್ಕಳು, ಅಲ್ವಾ? I will visit once again. ಹಾಂ, I will see. Officer ಬರಲಿ, ಬರ್ತೀನಿ ಒಂದ್ಸರಿ ಯಾರು. ಇದು ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಇದು ಉದ್ಘಾಟನೆ ಮಾಡೋರು ಈ ಶಾಲೆನ. ಹಿಂದೆ ಶಾಸಕರ ಅಧ್ಯಕ್ಷತೆಯಲ್ಲಿ ಆಗಿದೆ, ಎಂ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ. ಕನ್ಸ್ಟ್ರಕ್ಷನ್ ನಮ್ಮ ಪೀರಿಯಡಲ್ಲಿ ಆಯಿತು, ಉದ್ಘಾಟನೆ ಅವ್ರು ಮಾಡೋರೆ ಬಂದು. ಈಗ ಇನ್ನೂ ಹಣ ಬೇಕು ಅಂತ ಕೇಳಿದ್ರಿಲ್ಲ ಅಭಿವೃದ್ಧಿಗೆ, ಅದಕ್ಕೋಸ್ಕರ ಒಂದು ವಿಸಿಟ್ ಮಾಡಿದೆ, ಇಲ್ಲೇನಿದೆ ಅಂತೇಳಿ. ಸಂಬಂಧಪಟ್ಟಂಥ ಅಧಿಕಾರಿ ಕರ್ಕೊಂಬಂದು ಇಲ್ಲಿ ಏನು ಅವಶ್ಯಕತೆ ಇದೆ ಅದನ್ನು ಮುಂದಿನ ದಿವಸದಲ್ಲಿ ಮಾಡ್ತೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.